ನಮ್ಮ.
ANMR ನ್ಯೂಸ್ಗೆ ಸ್ವಾಗತ. ಕ್ಷಯ ಮುಕ್ತ ಗ್ರಾಮವಾಗಿ ಕದಿರಾಪುರ. ಚಿಂತಾಮಣಿ ತಾಲೂಕಿನ ಸಂತೇಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕದಿರಾಪುರ ಗ್ರಾಮವನ್ನು ಇಂದು ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿ ಡಾಕ್ಟರ್ ಎಲ್ಲಾ ರಮೇಶ್ ಬಾಬುರವರು ಕ್ಷಯಮುಕ್ತ ಗ್ರಾಮವಾಗಿ ಘೋಷಣೆ ಮಾಡಿದರು. ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಈ ಅವಾರ್ಡನ್ನು ಗ್ರಾಮಸ್ಥರು ಉಳಿಸಿಕೊಂಡು ಹೋಗಬೇಕಾಗಿದೆ ಎಂದರು. ಸರ್ಕಾರಿ ಆಸ್ಪತ್ರೆಗಳು ಸರ್ಕಾರದಿಂದ ಸಾಕಷ್ಟು ಬದಲಾವಣೆಯಾಗಿದೆ ಎಂದರು. ಕಣ್ಣಿನ ರೋಗದಿಂದ ನರಳುತ್ತಿರುವ ರೋಗಿಗೆ ಶಸ್ತ್ರಚಿಕಿತ್ಸೆ ನೀಡಲು 4-5 ದಿನಗಳು ಬೇಕಾಗಿತ್ತು. ಆದರೆ ಇಂದು ಒಂದೇ ದಿನದಲ್ಲಿ ಶಸ್ತ್ರಚಿಕಿತ್ಸೆ ನಡೆಸಿ ಕಳಿಸಿಕೊಡುವ ವ್ಯವಸ್ಥೆ ಇದೆ ಎಂದರು. ನಂತರ ಕ್ಷಯರೋಗದ ಬಗ್ಗೆ ಅವರು ವಿವರಿಸಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಮಾತನಾಡಿ, ಆಸ್ಪತ್ರೆಯ ಸಿಬ್ಬಂದಿ ಸೇರಿದಂತೆ ಇತರೆ ಅಂಗನವಾಡಿ ಆಶಾ ಕಾರ್ಯಕರ್ತರು ಹೆಚ್ಚು ಆಸಕ್ತಿ ವಹಿಸಿ 2025 ತನಕ ಗ್ರಾಮದಲ್ಲಿ ಕ್ಷಯರೋಗ ಪತ್ತೆ ಕಾರ್ಯ ನಿರ್ವಹಣೆ ಮಾಡಿದ್ದಕ್ಕೆ ಕೃತಜ್ಞತೆ ಸಲ್ಲಿಸಿದರು. ಸಮಾರಂಭದಲ್ಲಿ ಸಂತೇಕಲ್ಲಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ ಶ್ರುತಿ, ಗ್ರಾಮದ ಮುಖಂಡರು, ಜಿಲ್ಲಾ ಕ್ಷಯರೋಗ ನಿಯಂತ್ರಣ ಅಧಿಕಾರಿಗಳು, ಕಚೇರಿಯ ಸಿಬ್ಬಂದಿ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಕ್ಷಯರೋಗ ಮುಕ್ತ ದೇಶವನ್ನಾಗಿ ಮಾಡುವ ಪ್ರತಿಜ್ಞಾ ವಿಧಿಯನ್ನು ಸಹ ಮಾಡಲಾಯಿತು. ANMR ನ್ಯೂಸ್ಗಾಗಿ CA Ramesh, Chintamani.
Cement road ಆಗಿ CC road ಅಥವಾ ಡಾಂಬರ್ road, they are all quality work. ಅಂದರೆ ಗುಣಮಟ್ಟದಂಥ ಕೆಲಸ ಆಗಿರೋದ್ರಿಂದ ಈ ಗ್ರಾಮವನ್ನು ಸಹ ನಮ್ಮ ರಾಘವೇಂದ್ರ ಅವರು ಸೆಲೆಕ್ಟ್ ಮಾಡಿದರು TB ಮುಕ್ತ ಗ್ರಾಮ ಅಂತ. ಇಲ್ಲಿ ಏನಾಗಿದೆ ಅಂದರೆ, ನಾವು ಕಾಯಿಲೆಗಳಿಂದ ನರಳೋದು ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿದೆ. ಮನೇಲಿ ಯಾರನ್ನ 70 ವರ್ಷದ ಮೇಲಿದ್ದರೆ ಅವ್ರು ನೋಡೋರು ಯಾರೂ ಇರಲ್ಲ. ಈಗ ಬೆಳಗ್ಗೆ ಎದ್ದು ನಮ್ಮದೇ ಆದಂಥ ಕೆಲಸಗಳಿರುತ್ತೆ. ಅಂಥ ಇದರಲ್ಲಿ ಅವ್ರಿಗೆ ನಾವು ಕಣ್ಣಿನ ಆಪ್ರೇಷನ್ ಮಾಡಬೇಕು ಅಂತ ಒಂದು ಎಕ್ಸಾಂಪಲ್ ಆದರೆ ಎಷ್ಟು ದಿನ ಬೇಕಾಗುತ್ತೆ ನಮಗೆ? 4ರಿಂದ 5 ದಿನ ಹೋಗ್ಬೇಕಾಗುತ್ತೆ ಒಂದು ರೀತಿಯಲ್ಲಿ. ಬಟ್ ಈಗಿರೋವಂಥ ವ್ಯವಸ್ಥೆಯಲ್ಲಿ ಸರ್ಕಾರ ಆಸ್ಪತ್ರೆಯಲ್ಲಿ ಒಂದೇ ದಿನಕ್ಕೆ ಆಪ್ರೇಷನ್ ಮಾಡಿ ಮನೆಗೆ ಬಿಡುವಂಥ ವ್ಯವಸ್ಥೆ ಇದೆ. ಬಟ್ ಸರ್ಕಾರ ಆಸ್ಪತ್ರೆಗಳು ಅಂದಿದ ತಕ್ಷಣವೇ ದುಡ್ಡು ತಗೊಂತಾರೆ ಅನ್ನೋದು ತಪ್ಪು. ನಮ್ಮ ತಾಲೂಕು ಆಸ್ಪತ್ರೆ ಆಗಿರ್ಬೋದು, ಜಿಲ್ಲಾ ಆಸ್ಪತ್ರೆ ಆಗಿರ್ಬೋದು, ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋದರೆ ನೀವು ಇವತ್ತಿನ ದಿನ ಅಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ ಟೈಮ್ ಪಾಸ್ ಮಾಡೋದಕ್ಕೆ ನಿಮಗೆ ವ್ಯವಸ್ಥೆ ಇದೆ. Because ನೀಟಾಗಿದೆ, ಅಲ್ಲಿ ನೀರಿನ ವ್ಯವಸ್ಥೆ ಇದೆ. ನೀವೇ ಏನನ್ನ ಸಜೆಷನ್ ಕೊಟ್ಟರೆ ನಮಗೆ ಸಜೆಷನ್ ಬಾಕ್ಸ್ ಇದೆ. ಅದರಲ್ಲಿ ತಾವು ಏನು ಹೇಳಿರ್ತೀರೋ ಅದನ್ನು ಬರ್ಕೊಂಬೋದ್ರಿಗೆ ಒಂದು ಪುಸ್ತಕನೂ ಸಹ ನಾವಲ್ಲಿ ಇಟ್ಟಿದ್ದೀವಿ.
ನಿಮ್ಮೂರ ಹತ್ರ ಅಂದರೆ 2 ಕಿಲೋಮೀಟರ್ ಇರುವಂಥ ಸಂತೆಕಲ್ಲಲ್ಲಿ PHCಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅಷ್ಟು ವ್ಯವಸ್ಥೆ ಇರುವಾಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ನಮ್ಮ ಜಿಲ್ಲಾ ಆಸ್ಪತ್ರೆ ಚಿಕ್ಕಬಳ್ಳಾಪುರ, ಈ ನಾವು ಬೆಂಗಳೂರಲ್ಲಿ ಏನು ಅಪೋಲೋ ಹಾಸ್ಪಿಟ್ಲು ಅಥವಾ ಫೋರ್ಟಿಸ್ ನೋಡ್ತೀವಲ್ಲ, ಅದಕ್ಕಿಂತ ಒಳ್ಳೆಯ ವ್ಯವಸ್ಥೆ ಇದೆ. ಇಲ್ಲಿ ಆಶಾ ಕಾರ್ಯಕರ್ತರು ಇದ್ದಾರೆ. ಆಶಾ ಕಾರ್ಯಕರ್ತರು ಗೊತ್ತಿದೆ, ಇವ್ರು ಏನನ್ನ ಬೆಂಗಳೂರು ಪೇಷಂಟ್ ಕರ್ಕೊಂಡು ಹೋದರೆ ಅವರು ಎಷ್ಟು ನರಕ ಅನುಭವಿಸಬೇಕಾಗುತ್ತೆ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಈಗ ದುಡ್ಡು ಮಾಡೋದೊಂದೇ ಅಲ್ಲದೆ ವ್ಯವಸ್ಥೆಗಳು ಸಹ ಅವರಲ್ಲಿ ಕಡಿಮೆ ಇದೆ. ಈಗ ಸರ್ಕಾರ ಆಸ್ಪತ್ರೆಗಳಲ್ಲಿ ಏನು ಬೇಕಾದ್ರೂ CT scan ಬೇಕಾದ್ರೂ ಮಾಡುವಂಥ ವ್ಯವಸ್ಥೆ ಇದೆ ಅದರಲ್ಲಿ. ಬಟ್ ಆದ್ರೂ ಆ ಹುಡುಗ ಹೇಳಿದ್ದು ನಮಗೆ ತುಂಬ ಒಳ್ಳೆಯದಾಗಿದೆ. ಬಟ್ ಆಸ್ಪತ್ರೆಗಳಲ್ಲಿ ಹಿಂಗಿದೆ ಅಂತ ಒಪಿನಿಯನ್ನು. ಬಟ್ ಇಲ್ಲಿರುವಂಥ ಸಾರ್ವಜನಿಕರಿಗೆ ಒಂದೇ ಹೇಳೋದು, ತಮ್ಮ ತಮ್ಮಲ್ಲಿ ತಾವು ಯಾವಾಗಲೂ ಹೋಗ್ಬೇಕಾದ್ರೆ ಫಸ್ಟ್ ಸರ್ಕಾರ ಆಸ್ಪತ್ರೆಗೆ ಹೋಗಿ. ಸರ್ಕಾರ ಆಸ್ಪತ್ರೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಇದೆ. ದಯವಿಟ್ಟು ಸರ್ಕಾರ ಆಸ್ಪತ್ರೆಗಳಲ್ಲಿ ಇಲ್ಲ ಅಂತ ಭಾವನನ್ನು ನೀವು ನಿಮ್ಮ ಮನಸ್ಸಲ್ಲಿ ತೆಗೆದ್ಬಿಡಿ. 10 ವರ್ಷ ಕೆಳಗಡೆ ಇತ್ತೇನೋ ಗೊತ್ತಿಲ್ಲ, 5 ವರ್ಷ ಹಿಂದೆಯಿಂದ ಸರ್ಕಾರ ಆಸ್ಪತ್ರೆಗಳಲ್ಲಿ ಸಾಕಷ್ಟು ಸುಧಾರಣೆ ಆಗಿದೆ, ಆಗ್ತಾ ಇದೆ, ಆಗುತ್ತೆ ಮುಂದೆಗೆ. ಸರ್ಕಾರ ಆಸ್ಪತ್ರೆನೇ ಆಲ್ಟರ್ನೇಟಿವ್ ಆಗುತ್ತೆ, ಅದನ್ನೇ ಉಪಯೋಗಿಸ್ಬೇಕು. ಅದ್ರ ಜೊತೆಯಲ್ಲಿ ಇವತ್ತಿನ ದಿನ ತಮ್ಮಲ್ಲಿ ಗ್ರಾಮದಲ್ಲಿರುವಂಥ ಹಿರಿಯರು ಅಥವಾ ಇಲ್ಲಿ ಬಂದಿರುವಂಥ ಎಲ್ಲರನ್ನೂ ನಾನು ಕೇಳ್ಕೊಬೋದು ಒಂದೇ, ನಿಮ್ಮ ಊರಲ್ಲಿ ಸುಮಾರು 20 ವರ್ಷದಿಂದ, ಸರಿ 10 ವರ್ಷದಿಂದ TB ಇಲ್ಲ ಅಂತಿದೆ. ಇನ್ನು ಮುಂದೇನು ಇನ್ನೊಂದು 10 ವರ್ಷ 20 ವರ್ಷ ಆದ್ರೇನು TB ಇಲ್ಲದಂತೆಯೇ ನೋಡ್ಕೊಳ್ಬೇಕಾಗತ್ತೆ. ಅದ್ರಿಗೆ ಯುವಕರು ಏನಿದ್ದೀರಲ್ಲ, ಮಿನಿಮಮ್ 3 ತಿಂಗಳಿಗೊಂದ್ಸರಿ ಅಥವಾ ಇಲ್ಲ ಅಂದರೆ 6 ತಿಂಗಳಿಗೊಂದ್ಸರಿ ನಿಮ್ಮ ಗ್ರಾಮದಲ್ಲಿರುವಂಥ ಎಲ್ಲ ಜನರನ್ನು ಸೇರಿಸಿ, ನಮ್ಮ ಸಿಬ್ಬಂದಿ ವರ್ಗದವರನ್ನ ಸೇರಿಸ್ಕೊಂಡು ಒಂದಿಷ್ಟು ಮಾಹಿತಿಯನ್ನು ಕೊಟ್ಬಿಟ್ಟು ತಮ್ಮಲ್ಲಿರುವಂಥ ಸಂಶಯಗಳು ಅಥವಾ ತಮ್ಮಲ್ಲಿರುವಂಥ ಏನನ್ನ ರೋಗಿಗಳಿಗೆ ಅನುಮಾನಾಸ್ಪದವಾದಂಥ ಇದರಲ್ಲಿ ಕೆಮ್ಮಿರ್ಬೋದು, ತೂಕ ಕಡಿಮೆ ಆಗಿರ್ಬೋದು, ಜ್ವರ ಇರೋದು, ಇಷ್ಟುವರೆಗೆ ಹೇಳಿರುವಂಥ ಲಕ್ಷಣಗಳ ಏನನ್ನ ಕಂಡು ಬಂದರೆ ತಕ್ಷಣವೇ ತಾವು ಪರೀಕ್ಷೆ ಮಾಡಿ ತಮ್ಮಲ್ಲಿ TB ಮುಕ್ತ ಗ್ರಾಮ ಅಂದರೆ TB ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಮಾತ್ರ ವ್ಯವಸ್ಥೆ ಮಾಡ್ಬೋದು. ಇಲ್ಲಿರುವಂಥ ಮನೆಗಳು 100 ಮನೆಗಳಿದೆ ಅಂದರೆ 100 ಮನೆಗಳಲ್ಲಿ TB ಬಗ್ಗೆ ತಾವು ಕಂಪ್ಲೀಟ್ ಮಾಹಿತಿಯನ್ನು ಪಡೀರಿ. TB ಬಗ್ಗೆ ತಮ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಕಾರ್ಯಕರ್ತರು ಬಂದಿರುವಾಗ ತಮ್ಮಲ್ಲಿರುವಂಥ ಅನುಮಾನಗಳೆಲ್ಲ ನೀವು ಏನೇನಿದೆ, ಎದಕ್ಕೆ ಬರುತ್ತೆ ತಿರುಪತಿ TB ಅನ್ನೋದು, ಯಾರ ಜೊತೆಯಲ್ಲಿದ್ದರೆ TB ಬರುತ್ತೆ, ಯಾವಾಗ TB ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ಖಂಡಿತ ನಿಮ್ಮ ಗ್ರಾಮವನ್ನು ಇನ್ನೂ 10 ವರ್ಷ ಆದ್ರೂ ನಾವು TB ಮುಕ್ತ ಗ್ರಾಮ ಅಂತಲೇ ಹೇಳ್ಬೋದು.